ಜೈ ಕಿಸಾನ್ ಮಾರ್ಕೆಟ್ ಅಲ್ಲಿ ಇರೋದ್ರಿಂದ ನಮ್ಗೆ ರೈತರಿಗೆ ಬಹಳ ಅನುಕೂಲ ಐತಿ. ಜೈ ಕಿಸಾನ್ ಮಾರ್ಕೆಟ್ ಅಲ್ಲಿ ಇರೋದ್ರಿಂದ ನಮಗ್ ಬಹಳ ಅನುಕೂಲ ಐತ್ರಿ. ಆಮೇಲೆ ಜೈ ಕಿಸಾನ್ ಮಾರ್ಕೆಟ್ ಇಲ್ಲಿ ಕಿತ್ತಾಕ್ತಾವ ಅನ್ನೋದು ನಮಗ ಪೇಪರ್ದಾಗೂ ಬಂತು, ಮತ್ತ್ ಬೇರೆ ಕಡೆಯಿಂದನೂ ಬಂತು. ಅದಕ್ಕಾಗಿ ನಾವು ರೈತರೆಲ್ಲ ಒಕ್ಕಟ್ಟಾಗಿ ಹೋರಾಟ ಮಾಡಕ್ ಬಂದವ್ರು. ಈಗ ಒಂದ್ ಅಥವಾ ಎರಡು ಊರಿಂದ ಅಷ್ಟ ಬಂದಿರ್ಬೋದು. ಆದ್ರೆ ನಾವು ದಯಮಾಡಿ ಹೇಳ್ತೇವು, ಆ ಮಾರ್ಕೆಟ್ ಬಂದ್ ಆಗ್ಬಾರ್ದು. ನಾವು APMC market ಬಂದ್ ಮಾಡಂತ ಹೇಳಕ್ ಬಂದಿಲ್ಲ. ಆದ್ರೆ ಎರಡೂ ಮಾರ್ಕೆಟ್ ಇರೋದ್ರಿಂದ ನಮಗೆ ರೇಟ್ ಚಲೋ ಸಿಗ್ತೈತಿ. ಆಮೇಲೆ ಇಲ್ಲಿ ಒಳಗ್ ಬರ್ಬೇಕಾದ್ರೆ ಅಲ್ಲಿಂದ 10 ಕಿಲೋಮೀಟರ್ ಸರ್, ಜೈ ಕಿಸಾನ್ ಮಾರ್ಕೆಟ್ ಇಂದ ಇಲ್ಲಿ ಒಳಗ್ ಬರ್ಬೇಕಾದ್ರ 10 ಕಿಲೋಮೀಟರ್ ಸವದತ್ತಿ ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು, ಆಮೇಲೆ ಈಚೆ ಕಡೆ ಕಿತ್ತೂರು ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ಅನೇಕ ತಾಲೂಕುಗಳಿಗೆ ಅದ ಬಹಳ ಅನುಕೂಲ ಐತಿ. ಮತ್ತ ಈ ಕಡೆನೂ ಕೂಡ ಅಥಣಿ, ಚಿಕ್ಕೋಡಿ ಎಲ್ಲಾರು ಕೂಡ ಹೈವೇದ ಮೇಲೆ ಬಂದ ಇಳಿಲಿಕ್ಕೆ ಹೋಗ್ಲಿಕ್ಕೆ ರೈತರಿಗೆ ಸಂಪರ್ಕ ಬಹಳ ಚಲೋ ಐತೆ ಅನ್ನೋದು ನಮ್ದೆಲ್ಲಾ ಬೇಡಿಕೆ ಐತಿ. ಅದಕ್ಕಾಗಿ ಆ ಮಾರ್ಕೆಟ್ ಇರ್ಲಿ, ಅದು ಇರ್ಲಿ, ಇದು ಇರ್ಲಿ, ಆದ್ರ ಅದು ಎರಡೂ ಇರೋದ್ರಿಂದ ಕಾಂಪಿಟೇಷನ್ ಮೇಲೆ ರೈತರಿಗೆ ರೇಟ್ ಚಲೋ ಸಿಗ್ತೈತೆ ಅನ್ನೋದು ನಮ್ಮ ಭಾವನೆ. ಅದರಂತೆ ಈಗಾಗಲೇ ನಾವು ಬಳ್ಳುಳ್ಳಿ ತೊಗೊಂಬರ್ತೇವ್ರಿ. ಅಲ್ಲಿ ರವಿವಾರಪೇಟೆ ಬೆಳ್ಳುಳ್ಳಿ ತೊಗೊಂಬರ್ತೇವೆ. ಒಂದು ತಾಸಿನೊಳಗ ಕುಲ್ಲ ಆಗ್ಬೇಕ್ರಿ. ಅಕಸ್ಮಾತ್ ಅದು ಕುಲ್ಲ ಆಗತ್ತೆ ನಮ್ಗೆ ಮಳಿ ಬಂದ್ರೆ ಬೆಳ್ಳುಳ್ಳಿ ಎಲ್ಲ ತಗೋಕತಿ. ಅದನ್ನು ಕೂಡ ಜೈ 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 ಕಿಸಾನ್ ಮಾರ್ಕೆಟ್ಗನ ಅದನ್ನು ಕೂಡ ಅಲ್ಲೇ ಶಿಫ್ಟ್ ಮಾಡ್ಬೇಕು ಅನ್ನೋದು ನಮ್ಮ ಬೇಡಿಕೆ ಐತಿ. ಯಾಕಂದ್ರೆ ಸರ್, ಈಗಾಗಲೇ ಬೆಳ್ಳುಳ್ಳಿ ಅವ್ರು ಅಕಸ್ಮಾತ್ ಅಲ್ಲಿ ಅಂಗಡಿಕಾರರು ಬಂದ್ರ ನಮ್ಗೆ ಅಂಗಡಿಕಾರಿಗೆ ಅನ್ನೋದು ತಪ್ಪು. ಯಾಕಂತಂದ್ರೆ ಅವ್ರು ಅಂಗಡಿ ತೆಗೆದ್ರೆ ನಮ್ಗೆ ಅವ್ರಿಗೆ ವ್ಯಾಪಾರ ಹೋಗ್ಲಿಕ್ಕೆ ದಾರಿ ಬೇಕು. ನಾವು ಅವ್ರಿಗೂ ಅಬ್ಜೆಕ್ಷನ್ ಮಾಡಲ್ಲ. ಆದ್ರೆ ನಮ್ಮ ಬೆಳ್ಳುಳ್ಳಿ ಮಾರ್ಕೆಟ್ ಅಲ್ಲಿ ಹೋಗ್ಲಿ, ಅವ್ರು ಬಂದ ಕೂಡಲೇ ನಾವು ಹೇಳ ಅಂದ ಕೂಡಲೇ ಅಕಸ್ಮಾತ್ ಬೆಳ್ಳುಳ್ಳಿ ಉಳಿತ ನಮ್ಗೆ ಹೇಳ್ಬೇಕಾಕತ್ ನಾವು. ಅದ್ ಮತ್ತೆ ಹೊಳ್ಳಿ ಮತ್ತೆ ಮಣಿಗೆ ಒಯ್ಬೇಕಾದ ಅದು ಬಾಡಿಗೆ. ಆಮೇಲೆ ಅಲ್ಲಿಂದ ಬರ್ಬೇಕಾದ್ರೆ ಈ ಸರ್ ಈ APMCಗೆ ಬರ್ಬೇಕಾದ್ರ ನಾವು ಮತ್ತೆ ರೇಟ್ ಹೆಚ್ಚು ಕೊಡ್ಬೇಕ್ರಿ, ಗಾಡಿಗಳಿಗೆ ರೇಟ್ ಹೆಚ್ಚು ಕೊಡ್ಬೇಕು. ಈಗಾಗಲೇ ಹೂವಾ ಪೂವಾ ಮಾಡಿ ಎಲ್ರಿ ಅಲ್ಲಿ ರೈತರಿಗೆ ಭಾಳ ಮೋಸ ಮಾಡ್ತಾ ಇದ್ದಾರೆ, ಹಂಗ್ ಮಾಡ್ತಾ ಇದಾರೆ. ಅಲ್ಲಿ ಇರ್ತಕ್ಕಂಥ ಬಾಜಿ ಮಾರ್ಕೆಟ್ ಏನು ನಮಗೆ ಮೋಸ ಆಗಿಲ್ಲ, ಇಲ್ಲಿವರೆಗೆ ಮೋಸ ಕಂಡಿಲ್ಲ. ಆಮೇಲೆ ತೂಕ ಪಾಕ ಅಂತಂದ್ರೆ ಸರ, ಅವ್ರು ತೂಕದೊಳಗೆ ಹೊಡಿತಾರಂತಂದ್ರ ಮೇಲಿನ ಅಧಿಕಾರಿಗಳದಲ್ಲ, APMC ಅಧಿಕಾರಿಗಳು ನೇಮಿಸಿರ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ? ತೂಕ ಚೆಕ್ ಮಾಡ್ಬೇಕಲ್ಲ ಅವ್ರು. ಅವ್ರು ಚೆಕ್ ಮಾಡಿದ್ರೆ ನಮ್ದೇನ್ ಅಬ್ಜೆಕ್ಷನ್ ಇಲ್ಲ, ಚೆಕ್ ಮಾಡಿ ಹೇಳಿ. ಅಕಸ್ಮಾತ್ ಹಂಗ್ ಕಂಡು ಬಂದ್ರ ಆ ಅಂಗಡಿಯ ಒಂದು ಲೈಸೆನ್ಸ್ ರದ್ದು ಮಾಡ್ಬೇಕು. ನಮ್ದು ಬೇಡಿಕೆ ಇದೆ ನೋಡಿ ಸರ್.
ಈಗ ಜೈ ಕಿಸಾನ್ ಪರವಾಗಿದ್ದಾರೆ ನಾವು.
ಹೌದು, ಜೈ ಕಿಸಾನ್ ಪರವಾಗಿ.
ಕೆಲವು ರೈತ ಸಂಘಟನೆಗಳ್ದ ಏನ್ ಒಂದು ಬೇಡಿಕೆ ಅಂದ್ರ, ಅದು ಯಾವ್ದೇ ಮಾರ್ಕೆಟ್ ಇರ್ಲಿ, ಅದು APMC ವ್ಯಾಪ್ತಿಯೊಳಗ್ ಬರ್ಬೇಕು, ಅವ್ರ ನಿಗರಾನಿ ಒಳಗ್ ಬರ್ಬೇಕು ಅಂತ ಹೇಳಿ.
ನಮ್ಗೆ ಎರಡು ಇಲ್ಲ ಸರ, ನಮ್ಗೆ ಏನ್ ತೊಂದ್ರೆ ಇಲ್ಲ ಸರ. ಇದು ಭಾರತ ದೇಶದೊಳಗೆ ಎಲ್ಲಾರು ಅಂತಾರ ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆದ್ರ ಅಲ್ಲಿ ಹೋಗೋದ್ರಿಂದ ತೊಂದ್ರೆ ಏನಾಕತ್ ನಿಮ್ಗೆ ಓಪನ್ ಹೇಳಿದೆ ನಾವು. ತೊಂದ್ರೆ ಅಂದ್ರೆ ದೂರ ಆಕತಿ, ಗಾಡಿಯವ್ರು ಹೆಚ್ಚು ಬಾಡಿಗೆ ತಗೋತಾರ. ಆಮೇಲೆ ಈಗ ಲಿಗಲಿ ಇಲ್ದ್ರ ಅವ್ರ ಕಾಯ್ದೆ ಕಾನೂನು ಕ್ರಮ ಕೊಡ್ಕೊಳ್ಳಿ, ನಮ್ದೇನಾಗಿಲ್ಲ. ಲಿಗಲಿ ಐತಲ್ಲ, ಲಿಗಲಿ ಇದ್ಮೇಲೆ ಅಲ್ಲಿ ಪರ್ಮಿಷನ್ ಇಟ್ಟು ದಿವಸ ಕೊಟ್ರು. ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಲೆಂಬಿ ಮಾರ್ಕೆಟ್ ಅಲ್ಲಿ, ಲಿಂಬೆ ಹಣ್ಣಿನ ಮಾರ್ಕೆಟ್ ಐತಲ್ಲ, ಅಲ್ಲಿತ್ತು ಫಸ್ಟ್ ಪ್ರಪ್ರಥಮ 1965ರೊಳಗ ಮಾರ್ಕೆಟ್ ಸ್ಟಾರ್ಟ್ ಆತ್ರಿ. ಅಲ್ಲಿವರೆಗೆ ಇರ್ತಾವ. ಅಲ್ಲಿಂದ ತಗೊಂಬಂದ್ ಮತ್ತೆ ಈಚೆ ಕಡೆ ನಮ್ಮ ಕಂಟೋನ್ಮೆಂಟ್ ಏರಿಯಾ, ಫೌಜಿ ಏರಿಯಾದೊಳಗೆ ಅಲ್ಲಿ ಹಾಕಿದ್ರು. ಅಲ್ಲಿಂದ ಎಬಿಸ್ಕಾರ ಮತ್ತೆ ಹತ್ತ ಹಾಕಿದ್ರು. ಅಂದ್ರ ರೈತರಿಗೆ ಏನ್ ಕಿಮ್ಮತ್ ಐತೋ ನಿಲ್ಲೋ ಅಂದ್ರೆ ಹೋಗಿ ಬರಾಕ ಜನರಿಗೆ ಬಹಳ ತೊಂದರೆ ಆಗತೈತಿ, ನಮ್ಮ ರೈತರಿಗೆ ಬಹಳ ತೊಂದರೆ ಆಗತೈತಿ. ಅದಕ್ಕ ಈಗಾಗಲೇ ಅಲ್ಲಿ ಒಂದ್ ಏನ್ ಮಾರ್ಕೆಟಿನ ಫಿಕ್ಸ್ ಮಾಡಿದಾರಲ್ಲ, ಅದು ಇರ್ಬೇಕು ಅನ್ನೋದ್ರ ನಮ್ದೆಲ್ಲಾ ರೈತರು ಬೇಡಿಕೆ ಐತಿ ನೋಡಿ ಸರ್.